Tungabhadra dam crest gate link cut ಆಗಿರೋ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಜಯಪುರದಲ್ಲಿ ಸಚಿವ ಎಂ ಬಿ ಪಾಟೀಲ್ ಪ್ರತಿಕ್ರಿಯೆಯನ್ನ ನೀಡಿ, ಯಾವ ಕಾರಣಕ್ಕೆ ಆಗಿದೆ ಅಂತ ನೀರಾವರಿ ಸಚಿವ ಡಿ ಕೆ ಶಿವಕುಮಾರ್ ಅವರು ತಿಳಿದುಕೊಳ್ಳುತ್ತಾರೆ. ಯಾವ ಕಾರಣ ಹಾಗೂ ಟೆಕ್ನಿಕಲ್ ಅರ್ಥವನ್ನ ಮಾಡಿಕೊಳ್ಳಬೇಕಾಗುತ್ತದೆ. ನೀರಾವರಿ ಸಚಿವ ಡಿ ಕೆ ಶಿವಕುಮಾರ್ ಮುಂದಿನ ಕ್ರಮವನ್ನ ಕೈಗೊಳ್ಳುತ್ತಾರೆ ಎಂದರು. ನವಲಿ ಬಳಿ ತುಂಗಭದ್ರಾ ಡ್ಯಾಂ ಸಮಾನಾಂತರ ಜಲಾಶಯ ನಿರ್ಮಿಸಿದ್ರೆ ನೀರು ಪೋಲು ಆಗುತ್ತಿರಲಿಲ್ಲ ಎನ್ನುವ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿ, ನವಲಿ ಸಮಾಂತರ ಜಲಾಶಯ ನಿರ್ಮಾಣ ಅಂತಾರಾಜ್ಯ ವಿವಾದಕ್ಕೊಳಪಟ್ಟಿದೆ. ಕೋರ್ಟ್ನಲ್ಲಿ ಎರಡು ರಾಜ್ಯದವರ ಚರ್ಚೆ ಮಾಡಬೇಕಾಗುತ್ತದೆ. ತುಂಗಭದ್ರಾ ಬೋರ್ಡ್ನಲ್ಲಿ ಎರಡು ರಾಜ್ಯಗಳ ಚರ್ಚೆಯೂ ಆಗಬೇಕಾಗುತ್ತದೆ. ರಾಜ್ಯ ಸರ್ಕಾರ ಕ್ರಮವನ್ನ ಕೈಗೊಳ್ಳುತ್ತೆ. ನಾನು ನೀರಾವರಿ ಸಚಿವರೊಂದಿಗೆ ಮಾತನಾಡುತ್ತೇನೆ ಎಂದು ತಿಳಿಸಿದರು. ನವಲಿ ಬಳಿ ತುಂಗಭದ್ರಾ ಡ್ಯಾಂ ಸಮಾನಾಂತರ ಜಲಾಶಯವನ್ನ ನಿರ್ಮಾಣಕ್ಕೆ ಒತ್ತು ಕೊಡಬೇಕು ಅಂತ ಡಿಕೆ ಶಿವಕುಮಾರ್ ಜೊತೆಗೆ ಮಾತನಾಡುವೆ ಎಂದರು. ನಿರ್ವಹಣೆ ಕೊರತೆಯಿಂದ Tungabhadra dam crest gate link cut ಆಗಿದೆ ಎನ್ನುವ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿ, ಸುಮ್ಮನೆ ಆರೋಪ ಮಾಡುವುದು ಸರಿಯಲ್ಲ. ಏನಾಗಿದೆ ಅಂತ ನೋಡೋಣ, ಸದ್ಯ ಯಾಕಾಗಿದೆ ಅಂತ ಅರ್ಥವನ್ನ ಮಾಡಿಕೊಳ್ಳೋಣ ಎಂದರು. ತುಂಗಭದ್ರಾ ಡ್ಯಾಂ ಘಟನೆಯಿಂದ ಇತರೆ ಜಲಾಶಯದಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಳ್ಳುವುದು ಸರ್ಕಾರ ಅಧಿಕಾರಿಗಳ ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳುತ್ತಾರೆ ಎಂದು ತಿಳಿಸಿದರು.
ನೀರು ಪೋಲಾಗ್ತದೆ, ಹಾಗಾಗಿ ಆತಂಕ ನಿರ್ಮಾಣವಾಗಿದೆ ಸರ್.
ನೋಡಿ, ಅದು ಯಾವ ಕಾರಣಕ್ಕಾಗಿದೆ, ಏನಾಗಿದೆ ಅಂತನ ವರದಿಯನ್ನು ನೀರಾವರಿ ಸಚಿವರಾದಂಥ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಅದನ್ನು ತಿಳ್ಕೊತಾರೆ. ಅಧಿಕಾರಿಗಳು ತಾಂದ್ರಿಂದ ಯಾವ ಯಾವ ಕಾರಣಕ್ಕಾಗಿದೆ, ಏನಾಗಿದೆ, ಆ ಟೆಕ್ನಿಕಲ್ ರೀಸನ್ಸನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಸ್ವಾಭಾವಿಕವಾಗಿ ಅವರು ನೀರಾವರಿ ಸಚಿವರಿದ್ದಾರೆ, ಉಪಮುಖ್ಯಮಂತ್ರಿಗಳು, ಅದನ್ನು ತರಿಸ್ಕೊಂಡು ಅದು ಯಾಕೆ ಆಗಿದೆ ಅಂತ ತಿಳ್ಕೊಂಡು ಮುಂದೆ ಕ್ರಮ ಕೈಗೊಳ್ತಾರೆ.
ಸರ್, ಈಗ ನವಲಿ ಬಳಿ ತಮ್ಮದೇ ಸರ್ಕಾರ ಇದ್ದಾಗ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡೋದು ಬೇಡಿಕೆ ಇದೆ ಸರ್. ಒಂದು ಅದು ನಿರ್ಮಾಣ ಆಗಿದೆ ಇವತ್ತು, ಅನುಕೂಲ ಆಗ್ತದೆ
ಅದು ಅದು ನವಲಿ ಜಲಾಶಯದು ಏನಿದೆ ಅಂದರೆ ಅದು ಅಂತರ ರಾಜ್ಯದ ಒಂದು ವಿವಾದಕ್ಕೆ ಒಳಪಡ್ತದೆ. ಅದಕ್ಕೆ ಟಿ ಬಿ ಡ್ಯಾಮ್ನಲ್ಲಿ ಒಂದು ಅನೇಕ ಬೋರ್ಡ್ ಇದೆ. ಬೋರ್ಡ್ನಲ್ಲಿ ಎರಡು ರಾಜ್ಯಗಳ ಪ್ರತಿನಿಧಿಗಳು ಇರ್ತಾರೆ. ಅಲ್ಲಿ ಚರ್ಚೆ ಮಾಡಿ ಅವತ್ತು ಅವ್ರ ಪರವಾನಗಿಯನ್ನು ಕೊಡಬೇಕಾಗ್ತದೆ. ಆ ಪರವಾನಗಿಯನ್ನು ಪಡ್ಕೊಂಡು ಇವತ್ತು ಸರ್ಕಾರ ಕ್ರಮ ಕೈಗೊಳ್ತದೆ. ನೀರಾವರಿ ಸಚಿವರಿಗೆ ನಾನು ಕೂಡ ಮಾತನಾಡ್ತೇನೆ. ಇದೊಂದು ಪರ್ಯಾಯ ಮೊದಲಿಂದ ಇದು ನಡೆದಿದೆ, ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಂತ ನಾವು ನೀರಾವರಿ ಸಚಿವರಿಗೆ ಶಿವಕುಮಾರ್ ಅವರು ಮಾತಾಡ್ತೇನೆ.
ಸರ್. ಈ ಟಿ ವಿ ಡ್ಯಾಮ್ ಸರ್, ಅದು ಸರಿಯಾದ ರೀತಿ ನಿರ್ವಹಣೆ ಮಾಡಿಲ್ಲ.
ಅನ್ನುವಂಥ ಕಾರಣಕ್ಕೆ ಈ ಥರ ಆರೋಪಗಳಾಗಿದೆ.
ನೋಡೋಣಲ್ಲ, ಇದು ಹೇಗೆ ನೋಡಿ, ಫ್ಯಾಕ್ಟ್ ಫೈಂಡಿಂಗ್ ಮಾಡಬೇಕಲ್ಲ. ಸುಮ್ಮನೆ ಆರೋಪ ಮಾಡೋದು ಸರಿ ಇರ್ತದೆ, ಸತ್ಯ ಏನಂದ್ರು ತಿಳ್ಕೊಳ್ಳೋಂತ ಯಾಕೆ ಇದು ಆಗಿದೆ ಅಂತಂದು ಅರ್ಥ ಮಾಡ್ಕೋಬೇಕಲ್ಲ. ಅರ್ಥ ಮಾಡ್ಕೊಂಡ್ಮೇಲೆ ಗೊತ್ತು ಮಾತಾಡಬೇಕು. ಸುಮ್ಮನೆ ನಾವು ಆರೋಪಗಳಿಗೆ ನಾವು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ.
ಸರ್, ಈ ಘಟನೆಯಿಂದ ಬೇರೆ ಜಲಾಶಯದಲ್ಲೂ ಕೂಡ ಈ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳೋದು ಸರ್ ಕಾರಣ.
ಸ್ವಾಭಾವಿಕವಾಗಿ ಇವತ್ತು ದಿವಸ ಇಲ್ಲಿ ಆ ಥರ ಏನಾಗಿದ್ದಾಗ ಯಾವುದೇ ಒಂದು ಇಂಥ ಇನ್ಸಿಡೆಂಟ್ ಆದಾಗ ಉಳಿದ ಕಡೆನೂ ಕೂಡ ನಾವು ಮುನ್ನೆಚ್ಚರಿಕೆ ವಹಿಸ್ಕೊಳ್ಳುವಂಥದ್ದು ಸರ್ಕಾರಗಳ ಇಲಾಖೆ ಜವಾಬ್ದಾರಿ. ಇಲಾಖೆ ಆ ಕೆಲಸ ಮಾಡ್ತದೆ.
ಸರ್, ಇವತ್ತು ಕುಮಾರಸ್ವಾಮಿ ಅವರು ಭತ್ತದ ನಾಟಿ ಮಾಡಲಿಕ್ಕೆ ಹೊರಟಿದ್ದಾರೆ.
ಆ
ಭತ್ತದ ನಾಟಿ ಸರ್, ಈ ಹಿಂದೆ ಸಿಎಂ ಇದ್ದಾಗ ಭತ್ತ ನಾಟಿ ಮಾಡಿದ್ರು ಸರ್ ರೈತರ ಜಮೀನ ಹೋಗಿ. ಕೇಂದ್ರ ಸಚಿವರಾದ ಬಳಿಕ ಅವರು ನಾ ಮಣ್ಣಿನ ಮಗ ಅನ್ನುವಂಥ ತೋರಿಸೋ ಕಾರಣಕ್ಕಾಗಿ ಭತ್ತ ನಾಟಿಯನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್.
ಭತ್ತ ನಾಟಿ ಮಾಡ್ತಿದಾರ, ಆಯ್ತು, ನಾಟಿ ಮಾಡಲಿ, ಒಳ್ಳೆ ಫಸಲು ಬರಲಿ.
ಹಾಂ ಹಾಂ ಯಾಕಂದ್ರೆ ವಿರೋಧಿಗಳಿಗೆ ಟಾಂಗ್ ಕೊಡೋ ನಿಟ್ಟಿನಲ್ಲಿ ಈ ಥರ, ವಿರೋಧಿಗಳಿಗೆ ಟಾಂಗ್ ಕೊಡೋ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ.
ಆ ಆಯ್ತು, ಮಾಡಲಿ, ಒಳ್ಳೇದು. ಅದು ನಾಟಿ ಮಾಡಕ್ಕೆ ಬರ್ತದ ಅವ್ರಿಗೆ, ಮಾಡಲಿ, ಒಳ್ಳೇದು, ಒಳ್ಳೆಯ ಫಸಲು ಬರಲಿ,
ಏನು ರಾಜಕೀಯ ಸರ್ ಗಿಮಿಕ್ ಅಂತಾರೆ ಸರ್ ಇದು?
ನಾಟಿ ಮಾಡಿ. ನೀವು ಹೇಳಿದ್ರಲ್ಲ ರಾಜಕೀಯ ಗಿಮ್ಮಕ್ಕೆ ಅಂತ ನಾನು ಕೇಳಿದ್ರೆ ರಾಜಕೀಯ ಗಿಮ್ಮಕ್ಕೆ ಮತ್ತೇನು?
ಸರ್, ಈಗ ಇನ್ನೊಂದು ಬಿಜೆಪಿಯಲ್ಲಿ ಎರಡು ಬಣಗಳ ನಿಟ್ಟಿನಲ್ಲಿ ಸರ್, ಈಗ ವಿಜೇಂದ್ರರ ವಿರೋಧಿ ಬಣ ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲರೂ ಸೇರಿ ಮತ್ತೊಂದು ಪಾದಯಾತ್ರೆಗೆ ಸಿದ್ಧತೆ ನಡೆಸಿದ್ದಾರೆ ಸರ್. ವಾಲ್ಮೀಕಿ ಹಗರಣದ
ನನಗೇನು ನನಗೆ ಯಾರಿಗೆ ಪ್ರಶ್ನೆ ಕೇಳ್ಬೇಕು ನೀವು? ಆ ವಿರೋಧಿ ಬಂಡಕ್ಕೆ ಪ್ರಶ್ನೆ ಕೇಳ್ಬೇಕಲ್ಲ.
ಅಂದ್ರೆ ಎಲ್ಲವೂ ಬಿಜೆಪಿ ಸರ್.
ನೀವು ಹೇಳ್ತೀರಿ ಎರಡು ಬಣ ಅಂತ ಹೇಳ್ತೀರಿ, ನನ್ನ ಪ್ರಕಾರ ಇಪ್ಪತ್ತು ಬಣ ಅದಾವ. ಅಶೋಕ್ ಅವ್ರದ್ದೊಂದು, ವಿಜೇಂದ್ರ ಮತ್ತು ಅವ್ರ ತಂದೆಯವ್ರದ್ದೊಂದು, ಅಶ್ವಥ್ ನಾರಾಯಣದೊಂದು, ಯತ್ನಾಳ್ ಅವರು ಮತ್ತು ಯಾರು ನಿಮ್ಮ ರಮೇಶ್ ಜಾರಕಿಹೊಳಿದೊಂದು, ಭಾಳ ಭಾಳ ಗ್ರೂಪ್ಗಳಿದಾವೆ. ಬೇಲ್ ಸಂತೋಷ್ ಅವ್ರದ್ದು, ನನ್ನ ಪ್ರಕಾರ ಒಂದು ಹದಿನೈದು ಇಪ್ಪತ್ತು ಗ್ರೂಪ್ ಅದಾವ. ಹದಿನೈದು ಇಪ್ಪತ್ತು ಜನ ಗ್ರೂಪ್ಗಳು ಕೂಡ ಒಂದೊಂದು ಪಾದಯಾತ್ರೆ ಮಾಡಲಿ, ಒಂದೊಂದು ಗುಂಪು ಒಂದೊಂದು ಪಾದಯಾತ್ರೆ.
ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ವಾಲ್ಮೀಕಿ ಹಗರಣದ ಬಗ್ಗೆ ನಾವು ಪಾದ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ, ಇದು ಹೊಸಪೇಟೆವರೆಗೆ ವಾಲ್ಮೀಕಿ ಹಗರಣ ಖಂಡಿಸಿ ಪಾದಯಾತ್ರೆ ಮಾಡಲಿಕ್ಕೆ ಸಿದ್ಧತೆ ನಡೆಸಿದ್ದಾರೆ ಸರ್.
ಆ ಹಾ ಅದು ವಾಲ್ಮೀಕಿ ಹಗರಣ ನಾವೀಗಾಗಲೇ ಎಸ್ ಐ ಟಿ ಕೊಟ್ಟಿದ್ದೀವಿ. ಸಚಿವರಿಗೆ ಅವ್ರ ಪಾತ್ರ ಅದ ಎಲ್ಲೋ ಗೊತ್ತಿಲ್ಲ, ಅದಾಗಿನೂ ಕೂಡ ಅವ್ರ ರಾಜೀನಾಮೆನ ನಾವು ಅವ್ರು ಕೊಟ್ಟಿದ್ದಾರೆ. ಎನ್ಕ್ವೈರಿ ನಡೀತಾ ಇದೆ, ಇಡಿನೂ ಕೂಡ ಎನ್ಕ್ವೈರಿ ಮಾಡ್ತಾ ಇದೆ, ಸತ್ಯಾಂಶ ಹೊರಗೆ ಬರ್ತದೆ. ಎಂಬತ್ತೊಂಬತ್ತು ಕೋಟಿಲಿ ಈಗ ನಲವತ್ತೈದು ಕೋಟಿ ರೂಪಾಯಿ ರಿಕವರ್ ಆಗಿದೆ. ಅಕ್ರಮ ಆಗಿಲ್ಲ ಅಂತ ಹೇಳೋದಿಲ್ಲ, ಅಕ್ರಮ ಆಗಿದೆ. ಅದನ್ನ ಬಗ್ಗೆ ನಾವು ಕ್ರಮ ಕೈಗೊಂಡು ಯಾರು ನಾವು ಅದರ ರಕ್ಷಣೆ ಮಾಡಕತ್ತಿಲ್ಲ, ಅಥವಾ ಯಾರು ಮೇಲೆಯವರು ಯಾರು ಭಾಗಿಯಾಗಿಲ್ಲ ಅದರಲ್ಲಿ. ಅದೇ ರೀತಿ ಯತ್ನಾಳ್ ಅವರು ಹೇಳಿದಂಗೆ ಕೋವಿಡ್ನಲ್ಲಿ ಎರಡು ಸಾವಿರ ಕೋಟಿ ಹಗರಣ ಆಗಿದೆ.
ಮಾರಿಷಸ್ನಲ್ಲಿ ವಿಜಯೇಂದ್ರ ಅವರು ಹೋಗಿ ಹತ್ತು ಸಾವಿರ ಕೋಟಿ ರೂಪಾಯಿ ಇಟ್ಟು ಬಂದಿದ್ದಾರೆ. ನಾನು ಹೇಳ್ತಾ ಇಲ್ಲ, ಯತ್ನಾಳ್ ಅವ್ರು ಹೇಳ್ತಾ ಮತ್ತು ಏನ್ರಿ ಬೋವಿ ನಿಗಮದಲ್ಲಿ ಅಕ್ರಮ ಆಗಿದೆ. ಅದು ನಮ್ಮ ಅಲ್ಲಿ ಅಧ್ಯಕ್ಷರು, ನಿಗಮ ಅಧ್ಯಕ್ಷರು ಅವರು ಅವ್ರ ಅಕೌಂಟಿಗೋ ಮಗನ ಅಕೌಂಟ್ಗೆ ಡೈರೆಕ್ಟ್ಲಿ ಚೆಕ್ ಮುಖಾಂತರ ಪೇಮೆಂಟ್ ಆಗಿದೆ ಅಂತೇಳಿ. ತಾಂಡಾ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ. ದೇವರಾಜ ಟ್ರಕ್ ಟರ್ಮಿನಲ್ಲೇ ಹಗರಣ ಆಗಿದೆ. ಎಲ್ಲನೂ ಕೂಡ ಮಾಡಲಿ, ಆ ಪಾದಯಾತ್ರೆ ಎಲ್ಲ ತಗೊಂಡು ಮಾಡಲಿ ಅವ್ರನ್ನ. ವಾಲ್ಮೀಕಿ ನಿಗಮ ಒಂದು, ಇವ್ರದ್ದು ಇಪ್ಪತ್ತು ಹಗರಣಗಳದಾವ. ಅದಕ್ಕೆ ಯತ್ನಾಳ್ ಅವ್ರ ನೇತೃತ್ವ ವಹಿಸ್ಕೋಬೇಕು. ಯಾಕಂದ್ರೆ ಅವರೆಲ್ಲರನ್ನೂ ಸ್ವಚ್ಛ ಮಾಡ್ಬೇಕಂತ ಅವ್ರು ಹೇಳಿದಾರೆ. ಪಕ್ಷಾತೀತವಾಗಿ ನಮ್ಮ ಪಕ್ಷದವ್ರು ಏನು ಹಗರಣ ಮಾಡಿದ್ರೆ ಅವರು ಬರಲಿ ಅಂತೇಳಿ. ಅದಕ್ಕೆ ಯತ್ನಾಳ್ ಅವ್ರಿಗೆ ಒಂದು ಲಿಸ್ಟ್ ಈಗಾಗಲೇ ಮೊನ್ನೆ ಸಿದ್ದರಾಮಯ್ಯ ಅವರು ಬಿಡುಗಡೆ ಮಾಡಿದ್ದಾರೆ, ಯಾವ ಇಲಾಖೆಯಲ್ಲಿ ಹಗರಣಗಳಾಗಿದಾವು ಅಂತೇಳಿ. ಏನ್ರಿ ಅದಕ್ಕೆ ಅವೆಲ್ಲವನ್ನ ಕೂಡ ಇಟ್ಕೊಂಡು ಯತ್ನಾಳ್ ಅವೆಲ್ಲ ಇಟ್ಕೊಂಡು ಪಾದಯಾತ್ರೆ ಮಾಡಲಿ ಅಂತೇಳಿ ನನ್ನ ಒಂದು ವಿನಂತಿ ಅವ್ರಿಗೆ.
ಸರ್, ಪ್ರಧಾನಿ ನರೇಂದ್ರ ಮೋದಿ ಅವರು ಕೇರಳದ ವಯನಾಡು ಅದು ಘಟನೆ ಆದ ಸಂದರ್ಭದಲ್ಲಿ ಹೋಗಿಲ್ಲ, ಈಗ ಹೋಗಿ ಅದು ಎಲ್ಲ ವಿಚಾರಣೆ ಮಾಡಿ ಒಂದು
ಪ್ರಧಾನಮಂತ್ರಿಗಳು ಯಾವಾಗ ಹಾಗೆ ಯಾವಾಗಲೂ ಕೂಡ ನೋಡಿ, ಹಿಂದೆ ಪ್ರವಾಹ ಬಂದಾಗ ಮನಮೋಹನ್ ಸಿಂಗ್ ಅವರು ಇಮಿಡಿಯೇಟ್ ಆಗಿ ಬಂದರು ಏನ್ರಿ, ಯಾವುದಕ್ಕೂ ಕೂಡ ಅವ್ರು ಬರೆದಾರೆ. ಈಗ ವಯನಾಡು ಬಂದಿದಾರಲ್ಲ, ಅದೇ ಒಂದು ದೊಡ್ಡ ಮಾತು. ತಡವಾಗಿ ಬಂದರೂ ಕೂಡ ಬಂದಿದಾರಲ್ಲ, ಮತ್ತು ಬಂದು ಖಾಲಿ ಕೈಲಿ ಹೋಗೋದು ಬೇಡ. ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಕೇಂದ್ರದಲ್ಲಿ ವಿರೋಧ ಪಕ್ಷ ನಾಯಕರು, ನಮ್ಮ ಕಾಂಗ್ರೆಸ್ ನಾಯಕರು ಹೇಳಿದಾರಲ್ಲ, ಒಂದು ನಮ್ಮ ಮೋದಿಯವರು ಬಂದಿದ್ದೀರಾ, ಬಂದು ಖಾಲಿ ಕೈಲಿ ಹೋಗಬೇಡಿ, ದಯವಿಟ್ಟು ಅದನ್ನ ರಾಷ್ಟ್ರೀಯ ದುರಂತ ಅಂತೇಳಿ ಡಿಕ್ಲೇರ್ ಮಾಡಿ ಅದಕ್ಕೆ ಹಣ ಎಲ್ಲ ನೆರವು ಒದಗಿಸಿ ಅಂತ ಹೇಳಿದ್ದಾರೆ. ಆ ಕೆಲಸ ಮಾಡಲಿ ಅಂತೇಳಿ ನಾನು ಕೂಡ ರಾಹುಲ್ ಗಾಂಧಿಯವರ ಒಂದು ಅಭಿಪ್ರಾಯಕ್ಕೆ ನಾನು ಧ್ವನಿಗೂಡಿಸ್ತೇನೆ.
ಸರ್, ಕೆ ಆರ್ ಡಿ ಬಿಯಿಂದ ಸಾವಿರದ ನಾಲ್ಕುನೂರ ಐವತ್ತು ಕೆ ಆರ್ ಡಿ ಬಿಯಿಂದ ಸಾವಿರದ ನಾಲ್ಕುನೂರ ಮೂವತ್ತಕ್ಕೂ ಹೆಚ್ಚು ಹೆಕ್ಟರ್ ಪ್ರದೇಶ ತಗೊಂಡು ಈಗ ನಮ್ಮ ವಿಜಯಪುರದಲ್ಲಿ ಎಂಟುನೂರಕ್ಕೂ ಐವತ್ತಕ್ಕೂ ಹೆಚ್ಚು ಹೆಕ್ಟರ್ ಪ್ರದೇಶ ಕೆ ಆರ್ ಡಿ ಬಿಯಿಂದ ಸರ್ ಭೂ ಸ್ವಾಧೀನ ಆಗ್ತಾ ಇದೆ ಸರ್.
ಹಾ, ಏನಾಗಿದೆ? ಹ್ಮ್ ಭೂ ಸ್ವಾಧೀನ ಹ್ಮ್
ತಮ್ಮ ಇಲಾಖೆಯಿಂದ ಸರ್, ಕೆ ಆರ್ ಡಿ ಬಿಯಿಂದ ಭೂ ಸ್ವಾಧೀನ ಪ್ರಾಧಿಕಾರ ಅಂತ ಇದೆ ಮತ್ತು ಬಿಜಾಪುರ ಕೈಗಾರಿಕೆ ಅಭಿವೃದ್ಧಿ ದೃಷ್ಟಿಯಿಂದಲೂ ಒಂದಿಷ್ಟು ಮೀಸಲಿಟ್ಟ ಅನ್ನುವಂಥದ್ದು ಈಗ.
ನೋಡೋಣ, ಅದನ್ನೆಲ್ಲ ನಾನು ಚೆಕ್ ಮಾಡ್ತೀನಿ. ಹಳೆ ಇದರಲ್ಲಿ ಎಷ್ಟಾಗಿದೆ, ಕೈಗಾರಿಕಾ ಇದರಲ್ಲಿ ಇವತ್ತು ದಿವಸ ನಾವು ಒತ್ತು ಕೊಡ್ತಾ ಇದ್ದೀವಿ ಬಿಜಾಪುರಕ್ಕೆ ಬಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಲಿ ಅಂತೇಳಿ ಕೆಲವೊಬ್ಬರ ಜೊತೆ ಮಾತನಾಡಿದ್ದೀವಿ. ಏನ್ರಿ ಮಾತನಾಡಿ ಅಭಿವೃದ್ಧಿ ಇವತ್ತು ಔದ್ಯಮಿಕವಾಗಿಯೂ ಕೂಡ ನಾನು ಸಚಿವನಿದ್ದಾಗ ಬಿಜಾಪುರ ಜಿಲ್ಲೆ ಅಭಿವೃದ್ಧಿಯಲ್ಲಿ ಉದ್ಯಮಿಗಳು ಬರಬೇಕು, ಉದ್ಯೋಗ ಅವಕಾಶ ಯುವಕರಿಗೆ ಸಿಗಬೇಕು, ಆ ಪ್ರಯತ್ನ ನಡೆದಿದೆ. ಮತ್ತು ಇಲ್ಲಿ ಏನು ಅಭಿವೃದ್ಧಿ ಪಡಿಸಬೇಕು ಅದನ್ನು ಅಭಿವೃದ್ಧಿ ಕೂಡ ಪಡಿಸ್ತೀವಿ ನಾವು. ಹಿಂದೆ ಏನು ತಪ್ಪುಗಳಾಗಿದೆ ಅದನ್ನು ಬಿಡಿ, ಈಗ ಇನ್ನು ಮುಂದೆ ನಾವು ಅದನ್ನು ಅಭಿವೃದ್ಧಿ ಪಡಿಸಬೇಕು, ಭೂ ಸ್ವಾಧೀನ ಮಾಡ್ಕೋಬೇಕು, ಭೂ ಸ್ವಾಧೀನ ಮಾಡಿದ ನಾವು ಏನು ಅಭಿವೃದ್ಧಿ ಪಡಿಸಿಲ್ಲ ಅವೆಲ್ಲಕ್ಕೂ ಕ್ರಮ ಕೈಗೊಳ್ತೀವಿ. Thank you.